ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ಇವತ್ತು ವೈಕುಂಠ ಏಕಾದಶಿ. ಅದರ ಪ್ರಯುಕ್ತ ನಮ್ಮ ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಹ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತೇನು ವಿಶೇಷ ಅಂದರೆ, ಇವತ್ತು ಶ್ರೀಮನ್ನಾರಾಯಣ ಅಂತ ಹೇಳ್ತೀವಿ, ಹಾಗೆ ಕೃಷ್ಣ ಅಂತ ಹೇಳ್ತೀವಿ, ರಾಮ ಅಂತ ಹೇಳ್ತೀವಿ, ಪಾಂಡುರಂಗ ಅಂತ ಹೇಳ್ತೀವಿ, ಉಗ್ರ ನರಸಿಂಹ ಅಂತೀವಿ. ಇದೆಲ್ಲ ವಿಷ್ಣುವಿನ ಒಂದು ದಶಾವತಾರಗಳು. ಈ ಅವತಾರದಲ್ಲಿ ನಾನು ಇವತ್ತು ಹುಣಸೂರಿನಲ್ಲಿ ಹೋಗ್ತಾ ಇರುವಾಗ ನಮ್ಮ ಅಚಾನಕ್ಕಾಗಿ ರಾಮನ ಪಾತ್ರಧಾರಿಗಳು ಹಾಗೂ ಆಂಜನೇಯನ ಪಾತ್ರಧಾರಿಗಳು ನಮಗೆ ಸಿಕ್ಕರು. ನಮ್ಮ ವಿನಂತಿಗೆ ಅವರು ಮನ್ನಣೆಯನ್ನು ಕೊಟ್ಟು ಬಹಳ ಸುಮಧುರವಾಗಿ ಗೀತೆಯನ್ನು ಹಾಡಿದ್ದಾರೆ. ಹಾಗೆ ನಿಮಗೆಲ್ಲರಿಗೂ ಸಾಕ್ಷಾತ್ ಶ್ರೀರಾಮನ ಅವತಾರ ಅಂದರೆ ಕಣ್ಣ ಹತ್ತಿರುವಂಥ ರಾಮ ಹನುಮರನ್ನ ಭೇಟಿ ಮಾಡಿಸ್ತಾ ಇದ್ದೀನಿ. ಅವರ ಹಾಡನ್ನ ಕೇಳೋಣ, ಅವ್ರು ಯಾವ ಊರವರು ಅಂತ ತಿಳ್ಕೊಳ್ಳೋಣ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ ವೈಕುಂಠ ಏಕಾದಶಿಯ ವಿಶೇಷ ಕಾರ್ಯಕ್ರಮಕ್ಕೆ.
ದಶರಥ ಕಂಠ ಶ್ರೀರಾಮ ವಿಧಿ ರಾಮ ರಾಮ ಪರಮಾನಂದ ರಾಮ ಪರಶಿವನ ಧ್ಯಾನ ಮಾಡು ರಾಮ. ಈ ದೇವರ ನಾಮ ಪರಮಾತ್ಮನ ಧ್ಯಾನ ಒಂದು ರಾಮ. ಚಂದ್ರಕಾಂತ ಚೆಲ್ಲಿದ ರಾಮ, ಜಾಂಬವಂತ ಬಯಸಿದ ರಾಮ. ಚಂದ್ರಕಾಂತ ಚೆಲ್ಲಿದ ರಾಮ, ಜಾಂಬವಂತ ಬಯಸಿದ ರಾಮ. ಸುಗ್ರೀವ ಸಾರಿದ ರಾಮ, ತಾಯಿ ಶಬರಿ ಹೇಳಿದ ರಾಮ. ಸುಗ್ರೀವ ಸಾರಿದ ರಾಮ, ತಾಯಿ ಶಬರಿ ಹೇಳಿದ ರಾಮ. ಹರಿಹರೇ ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ. ಹರಿಹರೇ ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ. ಇದೇ ರಾಮ ನಾಮ ಪರಮಾನಂದ ರಾಮ, ಪರಶಿವನ ಧ್ಯಾನ ಮಾಡು ರಾಮ. ಈ ದೇವರ ನಾಮ ಪರಮಾತ್ಮನ ಧ್ಯಾನ ಒಂದು ರಾಮ.
ಶಿಲೆಯ ಮೆಟ್ಟಿ ವನಕಿದ ದೈವ ಶಿವಧನಸು ಮುರಿದ ರಾಮ. ಶಿಲೆಯ ಮೆಟ್ಟಿ ವನಕಿದ ದೈವ, ಶಿಲೆಯ ಮೆಟ್ಟಿ ವನಕಿದ ದೈವ ಶಿವಧನಸು ಮುರಿದ ರಾಮ.
ಶಿವಭಕ್ತ ರಾವಣನನ್ನು
ಸಂಹರಿಸಿ ಮೆರೆದ ರಾಮ.
ಶಿವಭಕ್ತ ರಾವಣನನ್ನು
ಸಂಹರಿಸಿ ಮೆರೆದ ರಾಮ.
ಹರಿಹರೇ ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ. ವಿಜಯ ರಾಮ ನಾಮ ಪರಮಾನಂದ ರಾಮ, ಪರಶಿವನ ಧ್ಯಾನ ಮಾಡು ರಾಮ. ಈ ದೇವರ ನಾಮ ಪರಮಾತ್ಮನ ಧ್ಯಾನ ಮಾಡು
ಜೈ ಶ್ರೀರಾಮಚಂದ್ರಂ.
ಜಯ ಶ್ರೀರಾಮಚಂದ್ರಾಯಣ.
ಸ್ವಾಮಿ, ಇವತ್ತು ತಾವು ನಮ್ಮ ಹುಣಸೂರಿಗೆ ಬಂದಿದ್ದೀರಿ. ಇವತ್ತು ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ಅಂದರೆ ರಾಮ, ಶ್ರೀಮನ್ನಾರಾಯಣ, ಉಗ್ರ ನರಸಿಂಹ, ಪಾಂಡುರಂಗ ಈ ರೀತಿಯ ವಿವಿಧ ರೂಪಗಳನ್ನು, ದಶಾವತಾರಗಳನ್ನು ದರ್ಶಿಸಿದವನು ಶ್ರೀಮನ್ನಾರಾಯಣ. ಇವತ್ತು ಶ್ರೀಮನ್ನಾರಾಯಣನ ರೂಪದಲ್ಲಿ ಅಂದರೆ ರಾಮನ ರೂಪದಲ್ಲಿ ತಾವು ಬಂದಿದ್ದೀರಿ. ಸ್ವಾಮಿ, ತಮ್ಮ ಹೆಸರೇನು?
ಗೋಪಾಲ್ ಗೋಪಾಲ್
ಗೋಪಾಲ್.
ನಮ್ಮ ಹೆಸರು ಮಹಾಂತೇಶ್ ಅಂತ.
ಆ ಮಹಂತೇಶ್,
ಮಹಾಂತೇಶ್.
ಲಿಂಗರಾಜ್.
ನಿಂಗರಾಜ್. ಸರ್, ತಾವು ಮೂರು ಜನ ತ್ರಿಮೂರ್ತಿಗಳ ಥರ ಇವತ್ತು ನಮ್ಮ ಮಿತ್ರರ ಮಿತ್ರ ವಾಹಿನಿಗೆ ಸಿಕ್ಕಿದಿರಿ. ತಾವು ಯಾವ ಊರವರು ಸ್ವಾಮಿ?
ನಮ್ದು ಇಲ್ಲ ದಾವಣಗೆರೆ ಸೈಡ್ ಅಂತ.
ದಾವಣಗೆರೆ.
ದಾವಣಗೆರೆ ಸೈಡು. ದಾವಣಗೆರೆಯಿಂದ ಎಲ್ಲ ಕಡೆನೂ ಕರ್ನಾಟಕದಲ್ಲಿ ಸುತ್ತುತ್ತಾ ಇರ್ತೀರಿ.
ನಾವು ಇಲ್ಲ ಎಲ್ಲ ದೇಶ, ಮಹಾರಾಷ್ಟ್ರ, ಮಧ್ಯ ಮಹಾರಾಷ್ಟ್ರ, ಗುಜರಾತ್, ಎಂ ಪಿ, ತಮಿಳ್ನಾಡು, ಆಂಧ್ರ ಎಲ್ಲ ದೇಶಗಳು ತಿರುಗಿದ್ವಿ.
ಹಾ, ಸುತ್ತಾ ಇರ್ತೀವಿ.
ಸ್ವಾಮಿ, ನೀವಲ್ಲಿ ಸುತ್ತುವಾಗ ನಿಮ್ಗಾದ ಅನುಭವ, ದೇವರ ಭಕ್ತಿ ಮತ್ತು ಇದು ನಿಮ್ಮ ವಂಶ ಪಾರಂಪರ್ಯವಾಗಿ ನಡ್ಕೊಂಬಂದಂತಹ ವೃತ್ತಿಯ?
ಅನುಭವ ನಡ್ಕೊಂತ ಬಂದಿದ್ದು.
ಆ ವೃತ್ತಿ ನಮ್ದು ಪರ
ಹೌದಾ?
ನಮ್ಮ ತಾತ ಮುತ್ತಾತ ಕರ್ದು ಬಂದಿದ್ದು ಕಸಬು ಇದು ನಮ್ದು.
ಎಲ್ಲ ಕಸುಬು ಇದು.
ಹ್ಞೂ ಹ್ಞೂ ಸ್ವಾಮಿ, ನಿಮ್ಮ ಎಷ್ಟು ತಲೆಮಾರುಗಳಿಂದ ಇದನ್ನು ಮಾಡ್ತಾ ಇದ್ದೀರಿ ತಾವು?
ಇದು ನಮ್ದು ಸಾ ಬಾರ ವರ್ಷ ಮಾಡ್ತಿದ್ವಿ ನಾವು.
ಇಲ್ಲ, ನಿಂತ ಮುಂದೆ
ಹ್ಞೂ ಹ್ಞೂ
ನಾವು ಇಲ್ಲ ಕಾರ್ಯಕ್ರಮ ಅಂತ ಕಾರ್ಯಕ್ರಮ ಐತೀವಿ, ಎಲ್ಲೆಲ್ಲ ಫಂಕ್ಷನ್ ಇದ್ದಾಗ ಹೋಯ್ತೀವಿ, ದೇವಸ್ಥಾನ ಭಜನೆ ಹಾಡ್ತೀವಿ,
ಮೆರವಣಿಗೆ ಮೆರವಣಿಗೆ ಆ ಥರ
ಹ್ಞೂ ಹ್ಞೂ
ಮನೆ ಮನೆ ವೇಷ ಹಾಕೊಂಡು ಮನೆ ಮನೆ ತಿರುಗ್ತೀವಿ ನಾವು. ಅಂತ ಈ ಥರ ಬಾರ ಖಾಲಿ ಟೈಮಲ್ಲಿ ಒಂದು ವ್ಯಾಪಾರ ಮಾಡ್ತೀವಿ ನಾವು.
ಹೌದಾ? ಒಂದು
ವ್ಯಾಪಾರ ಮಾಡ್ತೀವಿ.
ಸ್ವಾಮಿ, ಈ ಥರ ಆದಾಗ ನಿಮ್ಮ ಜೀವನಕ್ಕೆ ಈ ಹಣ ಸಾಕಾಗುತ್ತಾ?
ಇಲ್ಲ, ಆಗೋದಿಲ್ಲ,
ಇಲ್ಲ ಇಲ್ಲ,
ಆಗೋದಿಲ್ಲ.
ಆಗೋದಿಲ್ಲ.
ಇಲ್ಲ
ಆದರೂ ನಿಮ್ಮ ಅನಾದಿ ಕಾಲದಿಂದ ನಡೆದು ಬಂದಿರೋ ವೃತ್ತಿಯನ್ನು ಬಿಡಬಾರ್ದು ಅಂತ ಮಾಡ್ತಾ ಇದ್ದೀರಿ ಸ್ವಾಮಿ.
ಅಂತ ನಮ್ಮ ವೃತ್ತಿ ಬಿಡೋಕ್ಕಾಗಲ್ಲ ಅಂತ ಮಾಡ್ತಾ ಇರೋದು.
ಈಗ ನೀವು ಹುಣಸೂರು ಹೋಗಿ ಎಲ್ಲಿಂದ ಬಂದ್ರಿ? ಅಂದರೆ ಯಾವ ಊರಿಂದ ಇಲ್ಲಿಗೆ ಬಂದಿದ್ದೀರಿ ಪುನಃ?
ಇಲ್ಲ, ಮೈಸೂರು.
ಮೈಸೂರಲ್ಲಿ
ಮೈಸೂರಿಂದ. ಈಗ ನಿಮ್ಮ ಮುಂದಿನ ಪಯಣ?
ಮುಂದೆ ಪೈ ಅಂತ ಮತ್ತೆ ಮತ್ತೆ ಊರು ಊರು ಅಡ್ಡಾಡಕ್ಕಂತ ಹೋಗೋದು.
ಊರೂರೇ ಅಡ್ಡಾಡೋದು ಹಂಗೆ.
ಸರಿ ಸ್ವಾಮೀಜಿ, ನಮ್ಮ ಮಿತ್ರ ಮಿತ್ರ ವಾಹಿನಿ ಜೊತೆಯಲ್ಲಿ ನೀವು ಇಷ್ಟೊತ್ತು ತಮ್ಮ ಒಂದು ಅನಿಸಿಕೆಯನ್ನು ಹಂಚ್ಕೊಂಡ್ರಿ. ಸ್ವಾಮಿ, ತಮ್ಮನ್ನು ಭೇಟಿ ಮಾಡಬೇಕು ಅಂದರೆ ಯಾರಾದರೂ ಹನುಮ ವೇಷಧಾರಿ ಆಗಲಿ, ರಾಮನ ವೇಷಧಾರಿ ಆಗಲಿ, ನಿಮ್ಮ ದೂರವಾಣಿ ಸಂಖ್ಯೆಯನ್ನು ಹೇಳ್ತೀರಾ? ಹೇಳಿ ಸ್ವಾಮಿ, ನಿಮ್ಮ ದೂರವಾಣಿ ಸಂಖ್ಯೆ, ಫೋನ್ ನಂಬರ್ ಹೇಳಿ ರಾಮಚಂದ್ರ.
ನಿಮ್ಮ ಫೋನ್ ನಂಬರ್ ಹೇಳಿ. ನಂದು ಹೇಳಿ, eight two one seven four seven six nine eight six.
Okay, ಇದು ಇವರ ದೂರವಾಣಿ ಸಂಖ್ಯೆ. ಇವರು ನಮ್ಗೆ ಆಗಾಗ ಸಿಗ್ತಾ ಇರ್ತಾರೆ. ಆದರೆ ಇವತ್ತು ವೈಕುಂಠ ಏಕಾದಶಿಯ ದಿನ ಇವ್ರು ಸಿಕ್ಕಿರೋದು ನಿಜವಾಗ್ಲೂ ನಮ್ಮ ಭಾಗ್ಯ ಅಂತ ಹೇಳ್ತಾ, ಆ ವೀಕ್ಷಕರೇ, ಎಲ್ಲರಿಗೂ ಮತ್ತೊಮ್ಮೆ ವೈಕುಂಠ ಏಕಾದಶಿ ಶುಭಾಶಯಗಳು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.